ಒಂದು ಕೈತೋಟದ ಕತ್ತರಿಯನ್ನು ರೂಪಾಯಿ ಎರಡ್ನೂರ ಐವತ್ತಕ್ಕೆ ಕೊಂಡು ರೂಪಾಯಿ ಮುನ್ನೂರ ಇಪ್ಪತ್ತೈ ಇಪ್ಪತ್ತೈದಕ್ಕೆ ಮಾರಲಾಯಿತು. ನೋಡ್ರಿ, ಏನಪ್ಪ ಅಂದ್ರೆ ಲಾಭ ನಷ್ಟ ಲೆಕ್ಕದ ನಾವು ಲಾಭ ಹಾನಿ ಲೆಕ್ಕದ ಅದ್ರಲ್ಲಿ ಏನಪ್ಪ ಅಂದ್ರೆ ಸೂತ್ರ ನೋಡಿ, ಸೂತ್ರ ಯಾವ್ದು ಹಚ್ಬೇಕಪ್ಪ ಅಂದ್ರೆ ಶೇಕಡ ಲಾಭ, ಶೇಕಡ ಲಾಭ ಈಕ್ವಲ್ ಟು ಈಕ್ವಲ್ ಟು ನೂರು ಇಂಟು ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ. ಈ ಸೂತ್ರ ಹಚ್ಚಿದಾಗ ನಮ್ಗೆ ಇದು ಮಾಡ್ತದೆ. ಅದಕ್ಕೆ ಮೊದಲು ಏನಪ್ಪ ಅಂದ್ರೆ ನಾವು ಲಾಭ ಕಂಡುಹಿಡಿಬೇಕು. ಏನು ಲಾಭ ಕಂಡುಹಿಡಿದಾಗ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ನೋಡ್ರಿ, ಇಲ್ಲಿ ಮಾರಿದ ಬೆಲೆ ಮುನ್ನೂರ ಇಪ್ಪತ್ತೈದು ಅದ, ಕೊಂಡ ಬೆಲೆ ಎಷ್ಟದ? ಎರಡ್ನೂರ ಐವತ್ತದ. ಎರಡನ್ನ ಕಳೆದಾಗ ಏನಪ್ಪ ಅಂದ್ರ ನಮ್ಗೆ ಏನಪ್ಪ ಅಂದ್ರೆ ಎಪ್ಪತ್ತೈದು ಲಾಭ ಸಿಕ್ತು. ಸಿಕ್ಕಾಗ ಶೇಕಡ ಲಾಭ ಕಂಡುಹಿಡಬೇಕು. ಶೇಕಡ ಲಾಭ ಕಂಡುಹಿಡಬೇಕಾದ್ರ ಇಲ್ಲಿ ಸೂತ್ರ ನೋಡ್ರಿ, ನೂರಕ್ಕೆ ನೂರು ಇರ್ತದ. ಆಮೇಲೆ ಲಾಭ ಬದಲು ಎಷ್ಟದ? ಎಪ್ಪತ್ತೈದು ಇಲ್ಲಿ ಇಟ್ಟಿವಿ. ಕೊಂಡ ಬೆಲೆ ಎರಡ್ನೂರ ಐವತ್ತು ಇಲ್ಲಿ ಅದ, ಎರಡ್ನೂರ ಐವತ್ತು. ಕೆಲವೊಬ್ರು ಏನಪ್ಪ ಅಂದ್ರೆ ನೂರನ್ನ ಈಚೆ ಕಡೆ ಇಟ್ಟು ಮಾಡ್ತಾರೆ, ಅದಕ್ಕೋಸ್ಕರ ಎರಡೂ ಟೈಪ್ ಮಾಡೀನಿ. ಈ ನೂರು ಈಚೆ ಕಡೆ ಇಟ್ಟು ಮಾಡ್ಬೋದು, ಎರಡು ಒಂದೇ ಬರೋ ಸೂತ್ರ ಹ್ಯಾಂಗೆ ಮಾಡಿದ್ರು ನೋಡ್ರಿ. ಜೀರೋಕ್ಕೆ zero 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 get cancel, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಮೂರ್ಲೆ ಎಷ್ಟು ಅಂದ್ರೆ ಹತ್ತು ಇಂಟು ಮೂರು ಈಕ್ವಲ್ ಟು ಮೂವತ್ತು. ಇಲ್ಲಿನೂ ಸೇಮ್ ಹಂಗೆ ಜೀರೋ ಜೀರೋ ಗೆಟ್ ಕ್ಯಾನ್ಸಲ್, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಮೂರ್ಲೆ ಏನಪ್ಪ ಅಂದ್ರೆ ಮೂರು ಇಂಟು ಹತ್ತು ಬಿತ್ತು, ಹತ್ತು ಮೂರ್ಲೆ ಮೂವತ್ತು. ಈ ಟೈಪ್ ಏನಪ್ಪ ಅಂದ್ರೆ ಸುಲಭ ಇರ್ತಕ್ಕಂಥ ಲೆಕ್ಕಗಳವ. ನಮ್ಮ ವಿಡಿಯೋ ನೋಡಿದವರು ಪ್ರತಿಯೊಬ್ಬರು ಶೇರ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.